ನಿಮ್ ಒಂದೊಂದ ಏನೋ ವಿಷಯ ಹೇಳ್ಬೇಕಿತ್ರಿ.
ಏನಪ್ಪ ಅಂತದ ವಿಷಯ?
ಎಲ್ಲಿದ್ ಬಿಡ್ರಿ ಸುಳ್ಳ, ಮತ್ ನಿಮ್ ತಲೆಯಾಗ ಯಾಕೆ ಹುಳ ಬಿಡ್ಬೇಕು.
ಮತ್ತೆ ಯಾರೇ ಹೊಲ ಅದು ಕೊಡಾಕ್ತಾರನ?
ಇಲ್ಲಿ ಯಾರು ಹೊಲ ಕೊಡತ್ತಿಲ್ಲ, ಮನಿ ಕೊಡತ್ತಿಲ್ರಿ, ನಿಮ್ಮ ಮುನ್ನ ಹಳೆಕೊಂಡದವ್ ಕೈ.
ಏನಂದೆ?
ಏನಿಲ್ಲ ಸಾವ್ಕಾರ, ಏನೋ ಹೇಳ್ಬೇಕು ಅನ್ಸತ್ರಿ.
ಹಾ ಅದ ಹೇಳಪ್ಪ, ಏನು ಹೇಳ ಮತ್ತೆ.
ಬಿಡ, ಸುಳ್ಳ ನಿಮ್ ತಲೆಯಾಗ ಹುಳ ಬಿಡ್ದಕೈತಿ, ಬೇಡ.
ನೀ ಈಗ ಹೇಳಿಕನು ನನ್ನ ತಲ್ಯಾಗ ಹುಳ ಬೀಳತಾವ.
ನಿಮ್ಮ ಮನಿಗೆ ಯಾವ ಬಂದಿದ್ರಿ, ಒಂದು ಅರ್ಧ ತಾಸ ಒಳಗಿದ್ದ. ಮತ್ತು ಅಲ್ಲಿ ತಂಗಿ ಒಬ್ಬಾಕಿ ಅದಾಳ ಮನ್ಯಾಗ, ಮತ್ತು ಯಾರೂ ನಿಮ್ಮ ಮನೆಗೆ ಹೋಗುದಿಲ್ಲ. ಅವ ಯಾವ ಅರ್ಧ ತಾಸು ನಾನು ಮರಿಗೆ ನಿಂತೀನಿ ಗಾಡಿ ಮರಿಗೆ ನೋಡ್ರಿ. ಮತ್ತು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಎಡಕ ಬಲಕ ನೋಡಿ ಹೋದವ ಅಂಜಿಕಿಲೆ.
ನೀ ಈ ವಿಷಯ ಖರೇನೆ ಹೇಳಾಕ್ತದಿ?
ಏ ಸಾವ್ಕಾರ, ಸುಳ್ಳು ಹೇಳಿ ನನಗೇನು ಸಿಗುದೈತ್ರಿ? ನಾ ಹೇಳುದ ಕರೆ. ನಿಮ್ಗೆ ಒಮ್ಮ್ಯಾರ ಸುಳ್ಳು ಹೇಳೇನ್ರಿ?
ನೀ ಸುಳ್ಳು ಹೇಳು ಮನುಷ್ಯ ಅಲ್ಲ ಬಿಡು. ನೀ ಅವ ಒಳಗೆ ಹೋಗಿ ಬರೋದು ನೋಡಿದಿ?
ನೋಡೇನ್ರಿ, ಇವ ಎರಡು ಕಣ್ಲೆ ನೋಡೇನಿ.
ಇದ ಊರಾವ ಇದ್ದೋ?
ಏ ಅವ ಈ ಕಡೆ ಅವ ಏನು ಅಲ್ರಿ, ನಾ ಎಲ್ಲಿ ನೋಡಿಲ್ಲ ಅವನ. ನೋಡ್ರೆ ಮತ್ತೆ ಅವನ ಹೆಸ್ರ ಹೇಳ್ತೀನ್ರಲ್ಲ, ನನಗೇನು ಅಂಜಿಕೆ ಐತಿ ಹೇಳ್ರಿ, ನೀವು ಇರಕ್ಕಾಗ್ಲಿ.
ಇರ್ಲಿ, ಇದನ್ನ ಯಾರ ಮುಂದೆ ಹೇಳಕ್ ಹೋಗ್ಬೇಡ ನೀ.
ನಾ ಯಾರ ಮುಂದೆ ಹೇಳ್ರಿ ಸಾವ್ಕಾರ, ನಿಮ್ಮ ಮನಿ ಉಸಾಬರಿ ಮಂದಿ ಮುಂದೆ ಯಾಕೆ ಹೇಳಿ ನಾನು ನಿಮ್ಮ ಕೈಲಿ ಕಾಲ್ಮರ್ಲೆ ಬಡ್ಸ್ಕೋದ್ರಿ? ಇದು ಬೇಕಾಯ್ತ್ರಿ ನಂಗೆ.
ಅದಿರ್ಲಿ, ನಾ ಅದನ್ನ ನೋಡ್ಕೋತ್ನ. ನೀ ಅಪ್ಪಿ ತಪ್ಪಿ ಬಾಯಿ ಬಿಟ್ಟಿ ಮತ್ತೆ ಯಾರ ಮುಂದ್ರೆ?
ಏ ಇಲ್ಲ ಹೋಗ್ರಿ ಸಾವ್ಕಾರ.
ನಾ ಇಲ್ದಾಗ ನಮ್ಮ ಮನೆಗೆ ಯಾವ ಬಂದು ಹೋಗಿರ್ಬೇಕು ಸುಳಿ ಮಗ. ಆಯ್ತಲ್ಲ, ನಡೀತನ.
ಸಾವ್ಕಾರ ಸಾವ್ಕಾರ ಅವನ ನಾವ ಎಷ್ಟೋ ದಿವಸ ಆತ ಅವನಲ್ಲಿ ಇದ್ದ, ಒಂದ್ ದಿನ ಕಟ್ಟಿ ಏರ್ಗುಟ್ಟಿಲ್ಲ ಅವ. ಮಗ ದೊಡ್ಡ ಸಾವ್ಕಾರ ಇವ. ತಲ್ಯಾಗನಕ ಹುಳ ಬಿಟ್ನಿ, ಹೋಗ್ಲಿ ಬಿಡ. ನಾವ ಇಟ್ಟ ಬಾಯ್ಬಾಡ್ಕ ಸುಳಿ ಮಕ್ಳ, ನಾವ್ ಒಂದಿನ ಅವನ ಮನಿ ಹೊಸ್ಲಾ ತುಳ್ದಿಲ್ಲ. ಅವ್ ಬಂದ ಅವ್ ಎಂತ ನೀ ಸುಳಿ ಮಗ ಇರ್ಬೇಕು, ಎಂತ ಗಟ್ಟಿ ಸುಳಿ ಮಗ ಇರ್ಬೇಕು ಅವ. ಅಂಜಿಕಿಲ್ದ ಒಳಗ್ ಹೋಗಿದಾನ, ಒಳಗ್ ಹೋಗಿ ಅರ್ಧ ತಾಸು ಕೂತಾನ. ಕೂತಲ್ಲಿ ಏನ್ ಮಾಡಿರ್ಬೇಕು? ಏನಾರ ಮಾಡುವಲ್ ಬಿಡ. ಆದ್ರೂ ಬಹಳ ಧೈರ್ಯ ಸುಳಿ ಮಗ. ಮತ್ತ ಅವ ನಮ್ಮ ಸಾವ್ಕಾರನ ಮನಿ, ಅವನ ಹೆಸರ ಅವನ ತಾಕತ್ತಾಗ ಗೊತ್ತಿರಕ್ಕಾಗ್ಲಿ ಹೋಗ್ಯಾನಂದ್ರ ಅವನಂತ ಕೆಟ್ಟ ಸುಳಿ ಮಗನ ಯಾವ ಇಲ್ಲ. ಮತ್ತ ಇರುವತ್ ಬಿಡು ಮಾರಾಯ, ಅವನವ್ನ ನನಗಾರ ಎದಕ್ ಬೇಕು, ನಾನು ಹೆಂಡ್ತಿ ಒದರ್ತೈತಿ ಅನ್ನೋ ಮೊದ್ಲ ಜಾತ್ರೆ ಕರ್ಕೊಂಡ್ ಹೋಗ್ನಂದನು ರೆಡಿ ಆಗಿ ಕೂತಿರ್ತಾಳು, ಹೋಗಿ ಬಿಡ್ತಾನ. ಸಾವ್ಕಾರ ಅದಾನು ಅದು ಹೋಗ್ಯಾನ.
ಒಳಗೆ ಹೋಗಿ ಏನ್ರಿ ಮಾಡತ್ತ? ಅಲ್ಲ, ನನ್ನ ಪರವಾನಗಿ ಇಲ್ದ ಒಂದು ನಾಯಿ ಸಕಟ್ ನಮ್ಮ ಮನೆ ಒಳಗೆ ಬರಂಗಿಲ್ಲ. ಅಂಥದ್ರೊಳಗೆ ಯಾವ ಮಗ ನನ್ನ ಮನೆಗೆ ಬಂದು ಹೋಗ್ಯಾರ ಅಂತ ಹೇಳಿ ಹೇಳ್ತಾರೆ. ಇದು ಖರೆ ಐತ್ಯೋ ಸುಳ್ಳು ಐತ್ಯೋ ಇದನ್ನೂ ತಿಳ್ಕೊಬೇಕು ಮೊದಲನ. ಯಾವ ಹೇಳಿದತ್ತ ಹೇಳಿ ಲಗೇಜ್ ಬಂದು ಡಿಸಿಷನ್ ತೊಗೋಕಾಗಲ್ಲ. ಯಾವುದಕ್ಕೂ ಒಂದು ಮಾತು ನನ್ನ ತಂಗಿನ ಕೇಳ್ಬೇಕು. ತಂಗಿ
ಹಾ ಅಣ್ಣ.
ಬಾಯ್ಲಿ.
ಹಾ ಅಣ್ಣ.
ಏನು ಮಾಡತ್ತೀಯ?
ಏನಿಲ್ಲ ಅಣ್ಣ, ಸುಮ್ಮ
ಕೊಂಡ್ ಕೊಂಡ್
ಜಲ್ದಿ ಬಾ ಅಂತ ಹೇಳಿಲ್ಲ ಅಣ್ಣ, ಇಷ್ಟಾಕ್ ಲೇಟ್?
ಏನು ಬಿಡವ, ದಗದುಗಳು ಒಂದು ಎರಡು ಅಲ್ಲಿ ಪಂಚಾಯತಿಗೆ ಹೋದ್ಬೇಕು, ನಿಂಗೆ ಗುರ್ತ ಇರ್ತೈತ್ಲೆ.
ಹೌದಣ್ಣ.
ಹ್ಞೂ, ಏನು ಮಾಡಾಕ್ತಿದ್ದೀವ?
ಏನಿಲ್ಲ ಅಣ್ಣ, ಸುಮ್ಮ ಒಳಗ್ ಕೂತಿದ್ನಿ.
ಹ್ಞೂ, ನನಗೆ ಅಲ್ಲಿ ಊರಾಗ ಮಂದಿ ಎಲ್ಲ ಅನ್ನಕ್ತಿರ, ಏನು ಸಾವ್ಕಾರ ತಂಗಿನ ಬೆಳೆಸ್ಯಾನು, ರಾಣಿ ಹಂಗೆ ಸಾಕ್ಯಾನು, ಇದ್ರ ತಂಗಿ ಹಂಗಿರ್ಬೇಕು ಮತ್ತು ಅನ್ನು ಹಂಗಿರ್ಬೇಕಂತ ಮಾತಾಡಕ್ತಿರಲ್ಲಿ.
ಹಾ ಅಣ್ಣ. ಹ್ಮ್ ಹ್ಮ್.
ನಾನು ಅನ್ನಿ ದೇವ್ರ ಕೊಟ್ಟ ತಂಗಿ ಅದಾಳಕ್ಕೆ ಅನ್ನ ಅಷ್ಟು ಪ್ರೀತಿನ ಸಾಕಿನ ಅಂತ ಎಣ್ಣೆ.
ಹಾ. ಹ್ಮ್.
ನಿನಗೆ ಏನ್ರಿ ನಾ ಒಂದು ಕೊರತೆ ಬರಂಗ ಏನ್ರಿ ಬೆಳ್ಸಿನೇನೆ ಇವನ?
ಇಲ್ಲಣ್ಣ, ಯಾಕೆ ಮಾತು?
ಇಲ್ಲ ಅಂದ್ರೆ ನಂದು ಮನಸ್ಸಿನಿಂದ ಹೇಳ್ಕೊತೇನೆ, ನೀ ಯಾವಾಗ ಏನು ಬೇಡ್ತಿಲ್ಲ, ಒಂದು ಅರಿವಿ ಆಗಲಿ ಅಥವಾ ಒಂದು ಸಣ್ಣಾಗಿರ್ತಂದ ಸೈಕಲ್ ಆಗಲಿ, ಮುಂದೆ ನೀ ದಡ್ಡಕ್ಕೆ ಆಗ್ಬೇಕು ಬಂಗಾರದ ವಿಷಯ ಆಗಲಿ, ಪ್ರತಿಯೊಂದು ವಿಷಯ ನೀ ಬೇಡತ್ ಗೋಲೆ ತಂದು ಕೊಡ್ತೀನಿಲ್ಲ.
ಹಾ. ಹಾ ಅಣ್ಣ. ಹೌದಣ್ಣ, ಕೊಟ್ಟಿದ್ವಿ.
ನಾ ಏನು ಕೊರತೆ ಮಾಡಿಲ್ಲ ನಿನಗೆ.
ಇಲ್ಲಣ್ಣ. ಯಾಕಣ್ಣ ಸಡನ್ ಈ ತರ ಕೇಳತ್ತಿದಿ?
ಏನಿಲ್ಲ, ಹಿಂಗ ಕೇಳ್ಬೇಕನಿಸ್ತಾ.
ಹಾ ಅಣ್ಣ.
ಮತ್ತು ಒಂದು ಮಾತು ಕೇಳ್ತೀನಿ ನಿಂಗೆ, ನಾನು ಮುಂದೆ ನಿಜಾನೇ ಹೇಳ್ತಿಲ್ಲ ನೀ,
ಹಾ ಹೇಳ್ತಾನಣ್ಣ.
ಸುಳ್ಳದು ಹೇಳ್ಬಾರ್ದ.
ಇಲ್ಲ ಇಲ್ಲಣ್ಣ.
ಯಾಕಂದ್ರೆ ನೀ ಮ್ಯಾಗ ನನ್ನ ಜೀವಾನೇ ಇಟ್ಟೆ ನಾನು. ಜೀವ ಸುಳ್ಳು ಹೇಳ್ತಂದ್ರೆ ಎದೆ ಹೊಡಿತೈತಿ.
ಹಾ.
ಹ್ಞೂ, ಅಂದಂಗೆ ನಾ ಈಗ ಊರಾಗ ಹೋಗಿನ್ಲೆ, ಅವಾಗ ನಮ್ಮ ಮನೆ ಕಡೆ ಯಾವ ಬಂದು ಹೋದನ?
ಹ್ಮ್. ಇಲ್ಲಣ್ಣ, ಯಾಕ?
ಬಂದು ಹೋಗಿಲ್ಲ?
ಇಲ್ಲಣ್ಣ, ಯಾಕೆ ಹಿಂಗ್ಯಾಕ್ ಕೇಳತ್ತಿ, ಏನ್ ಸುದ್ದಿ?
ನೀ ಎದ್ದು ಯಾಕೆ ನೀತಿ ಕೊಂಡ
ಇಲ್ಲಣ್ಣ.
ಕೊಂಡ್ ಕೊಂಡ ಯಾವ ಬಂದು ಹೋಗಿಲ್ಲ?
ಇಲ್ಲ ಇಲ್ಲಣ್ಣ.
ಖರೇನ ಯಾವ ಬಂದಿಲ್ಲ?
ಇಲ್ಲಣ್ಣ, ಯಾರೂ ಬಂದಿಲ್ಲ. ಹಿಂಗ ಅಂಜಿನ ಮತ್ ನಮ್ಮ ಅಣ್ಣ.
ಬರ್ತೈತಿ, ಏನಾರ ಮ್ಯಾನೇಜ್ ಮಾಡ್ಬೇಕು. ಅಲ್ಲಣ್ಣ, ನಿನಗೆ ಯಾರು ಈ ವಿಷಯ ಹೇಳ್ರು? ನಾ ನಿನ್ ತಂಗಿ ಅದನ್ನ, ನಿನ್ನ ಕೈ ತೂತು ತಿಂದು ಬೆಳೆದ ತಂಗಿ ಅದನ್ನ.
ಅದ್ ನಂಗೆ ಗೊತ್ತೈತಿವ.
ಹಾ ಅಣ್ಣ, ಮತ್ತ
ಆದ್ರೂ ಯಾವುದೋ ಒಂದು ಕಳ್ಳ ಬೆಕ್ಕ ಮನ್ಯಾಗ ಹೊಕ್ಕಿ ಹೊರಗೆ ಬಂದಿತ್ತಂತ ಹೇಳಿ ಸುದ್ದಿ ಬಂತ, ಅದಕ್ಕೆ ಕೇಳ್ಬೇಕಾಯ್ತು ನಾನು.
ಏನನ್ನ ಗಾಳಿ ಸುದ್ದಿ ಹಂಗ ಒಂದ್ ನಿನ್ ಮ್ಯಾಗ ಎಟ್ ಮಂದಿ ಇರ್ಷದಾರ ಗೊತ್ತೈತಲ್ಲಣ್ಣ.
ಇರ್ಷೆ ಇರಾರ ಅದ್ ಪ್ರಶ್ನೆ ಇಲ್ಲ. ಆದ್ರೂ ನಿನ್ನ ಮ್ಯಾಗೂ ನನಗೆ ನಂಬಿಕೆ ಐತಿ. ನನ್ನ ಮ್ಯಾಗ ಪ್ರಾಮಿಸ್ ಮಾಡಿ ಹೇಳು, ಯಾರೂ ನಮ್ಮ ಮನೆಗೆ ಬಂದು ಹೋಗಿಲ್ಲ ಅಂತೇಳಿ.
ಇಲ್ಲಣ್ಣ, ಯಾರೂ ಬಂದಿಲ್ಲಣ್ಣ. ಈ ಸಣ್ಣ ವಿಷಯಕ್ಕೆ ಎಷ್ಟು ದೊಡ್ಡದ ಯಾಕಣ್ಣ?
<laughs> ನನ್ನ ತಂಗಿ ಯಾವಾಗಲೂ ವಿಚಾರ ಮಾಡ್ಲಾತಿಳ ಇಷ್ಟ. ಈಗ ನುಸ್ತ ನಾ ಪ್ರಾಮಿಸ್ ಮಾಡೋಂಟಿಗೆ ಇಷ್ಟು ವಿಚಾರ ಮಾಡಾಕ್ತಿದೀನಿ. ಈಗೇನು ನಿಜ ಹೇಳ್ತೀಯೋ ಇಲ್ಲೋ, ಯಾವ ಬಂದಿದ್ದವ ನನಗೆ ಗೊತ್ತಾಗ್ಬೇಕು.
ಅಣ್ಣ, ನಿನಗೊಂದು ವಿಷಯ ಹೇಳ್ಬೇಕಿತ್ತು ನಾನು. ಈಗ 2-3 ತಿಂಗಳದಿಂದ ನಾ ಒಬ್ಬರನ್ನ ಇಷ್ಟಪಡತನಣ್ಣ.
2-3 ತಿಂಗಳದಿಂದ್ರ
ಹಾ, ನಾ ಒಬ್ಬರನ್ನ ಇಷ್ಟಪಡತ್ತೀನಿ. ನಿನ್ ಮುಂದೆ ಹೇಳ್ಕೊಳಕ ಅಂಜಿಕ್ ಬರತೈತಣ್ಣ. ನನ್ನ ನಾ ಹೇಳಿಲ್ಲಣ್ಣ.
<laughs> ಹುಚ್ಚಿ, ನಿನಗೆ ಯಾವ್ದು ಕೇದಕ್ ನಾ ಇಲ್ಲ ಅಂದನಿ? ಹಾ, ಯಾವಾಗ್ರಿ ಇಲ್ಲ ಅಂದೆ ನೀನ? ಇಂಥವೆಲ್ಲ ಹೇಳ್ಕೋಬೇಕು ನೀ. ಯಾರವ?
ಅಂದ್ರ ಅಣ್ಣ, ನೀ ನಮ್ಮ ಮದ್ವೆ ಮಾಡಿಸ್ತೀಯಣ್ಣ?
ಯವ್ವ, ನಿನಕಿ ಹೆಚ್ಚಿಂದ ಏನೈತಿ ನನಗೆ? ನನಗೆ ಒಬ್ಬಕ್ಕೆ ತಂಗಿದೀನಿ, ರಾಣಿ ಹಂಗೆ ನೋಡ್ಕೋಬೇಕು ಅನ್ನೋದು ಆಸೆ ನಂದು. ಮತ್ತು ನಿನಗೆ ವಿರುದ್ಧ ಮಾತಾಡ್ತೀನಿ, ನನಗೂ ಆಸೆ ಐತಿ ಅದು. ಯಾರು ಅನ್ನೋದು, ಯಾರವ?
ಅಣ್ಣ, ಅವ್ರು ಯಾವ ಊರ ಅನ್ನೋರು ನನಗೆ ಗುರ್ತಿಲ್ಲ.
ಹ್ಞೂ,
ಆದ್ರ ಅವ್ರ ಇಲ್ಲೇ ನಮ್ಮ ಹೊಲ್ದಾಗ ಕುರಿ ಮೇಸಾಕ್ ಬಂದಿದ್ರಣ್ಣ. ಅವ್ರ ಕುರುಬ್ರಣ್ಣ.
ಹೌದು.
ಊರ್ ಊರ್ ಕುರಿ ಮೇಸಾಕ್ ಹೋಗ್ತಾರಣ್ಣ.
ಹಾಂ ಹಾಂ,
ಹಿಂಗಾಗಿ ಅವ್ರನ್ನ ಇಷ್ಟಪಟ್ಟಿದನಣ್ಣ.
ಕುರುಬರಾದ್ರ ಅದು ನಮ್ಮ ಊರನವ್ರ ಇರ್ಬೇಕವ್ರ.
ಗೊತ್ತಿಲ್ಲಣ್ಣ ನನಗೂ ಅಷ್ಟು ಅವ್ರ ಬಗ್ಗೆ.
ಹ್ಞೂ, ಒಟ್ಟು ಹೊರಗೆ ಇರ್ತಾರ ಅವ್ರು ಕುರಿ ಮೇಯ್ಸ್ಕೋತ.
ಹಾ ಅಣ್ಣ,
ಇಲ್ಲಿ ನಮ್ಮ ಹೊಲದಾಗ ಕುರಿ ಮೇಯ್ಸಾಕ್ ಬಂದಾಗ ನಿಂಗೆ ಪರಿಚಯ ಏ ಆಗ್ಬೇಕಾಗ್ಬೇಕು.
ಹೌದಣ್ಣ.
ಮತ್ತು ಇವು ಒಂದು ದಿವ್ಸ ಅವ್ನ ಮನೆಗೆ ಕರೆಸಿ ಬಿಡ, ಯಾಕಂದ್ರ ನಾನು ನೋಡಿದಂಗೆ ಆತೈತಿ, ಮಾತಾಡಿದಂಗೂ ಆತೈತಿ. ಹಾಂ
ಹಾ ಅಣ್ಣ, ಆದ್ರ ನೀಟ್ ಜಲ್ದಿ ಒಪ್ಕೋತಿ ನಾ ಅನ್ಕೊಂಡಿಲ್ಲಗಿನಣ್ಣ.
ಯವ್ವ, ನಿನಕಿ ಹೆಚ್ಚಿಂದ ಏನೈತಿ ನನಗೆ? ನಾ ಮಾಡೋದೆಲ್ಲ ನಿನ್ನ ಸಲುವಾಗಿ. ಹಾಂ
ನಾ ಅಣ್ಣ ಅವಂಗ ಹೇಳಿನ, ನಮ್ಮ ಅಣ್ಣ ಭಾಳ ಚಲೋ ಅದಾನ, ಒಪ್ಕೋತಾನಂತ ಹೇಳಿನ ನಾ.
ಹಾಂ, ನಿಂಗೆ ಅಣ್ಣನ ಮ್ಯಾಗ ಆಟ ವಿಶ್ವಾಸ ಐತಗ, ಹೌದಿಲ್ಲ?
ಅವನ್ ಕರ್ಸ್ತಾನ ನನ್ನ ಫೋನ್ ಹಚ್ಚಿ.
ಹಾಂ, ಅರ್ಜೆಂಟ್ ಅಂದ್ರೆ ಜರ ದೌಡ ಕರ್ಸ್ಬೇಕ.
ನಂದು ಇನ್ನೊಂದು ಮುಖ ನನ್ನ ತಂಗಿಗೆ ಗೊತ್ತಿಲ್ಲ. ನಾವು ಒಪ್ಕೊಂಡಂತ ಹೇಳಿ ಸಂತೋಷದಿಂದ ಒಳಗೆ ಹೋದಾಳ. ನಾ ಹೆಂಗದನ ಅನ್ನೋದ ಊರಾನವ್ರಿಗೆ ಗುರ್ತೈತಿ. ತೋರಿಸ್ತ ನಾವು ಬರ್ಲೀಗ ಆ ಮಗನ ಒಟ್ಟ ಬಿಟ್ಟ ಕೇಳ. ನಾ ಯಾರ? ಊರಾಗ ದಡ್ಡ ಸಾವ್ಕಾರ, ಒಬ್ಬ ಶುಲ್ಲಕ ಕುರಿ ಕಾಯು ಮನುಷ್ಯನ ಲವ್ ಮಾಡ್ಯಾಳ. ಇದನ್ನ ನಾವು ಒಪ್ಕೋತನು? ಬರ್ಲಿ ಅವ. I am waiting.
ನೀವು ಫೋನ್ ಹಚ್ಚಿನಂದ್ರ ಭಾಳ ಖುಷಿ ಪಡ್ತಾನ. ಸರ್ಪ್ರೈಸ್ ಕೊಡ್ತೀನಿ ತಡಿ.
ಹಲೋ.
ಏನ್ ಫೋನ್ ಕೈಯಾಗ ಹಿಡ್ಕೊಂಡ್ ಕೂತಿಯೇನ?
ಹಾ, ಫೋನ ನೋಡಾತೀನಲ್ಲ. ಏನ್ ಫೋನ್ ಏ ಹಚ್ಚಿದಿ ದೌಟ?
ಲಗುನ ಹಚ್ಚಿ ನಿನಗೊಂದ್ ಸರ್ಪ್ರೈಸ್ ಕೊಡ್ಬೇಕಾಗಿತ್ತ.
ಏನದ ಹತ್ತದ?
ನೀ ಕಂಡ್ ಹಿಡಿ ನೋಡ್ನು.
ಅಂತದ ಏನಪ್ಪ, ಏನಾರ ಜಾತ್ರೆ ಹೋಗುದ?
ನಿಮ್ಮ ಮಾಹಿ ನಮ್ಮ ಅಣ್ಣ ನಮ್ಮಿಬ್ರ ಮದ್ವಿಗ್ ಒಪ್ಕೊಂಡ.
ಹಾ, ನಿಮ್ಮ ಅಣ್ಣ
ಹಾ
ಬಿಟ್ಟು ಬೇಕ
ಹಾ,
ಶಿವಕರ್ಣ
ನಿನ್ ನನಗೂ ಖರೆ
ಯಾಮಲ್ ಮಜ್ಕರ್ ಮಾಡಾತ್ಯ?
ಎಲ್ಲೋ ಖರೇನ ಒಪ್ಕೊಂಡ.
ಹಾ
ಈಗ ನಮ್ಮ ಅಣ್ಣ ನಿನಗ್ ಭೇಟಿಯಾಗಾಕ ಬಾ ಅಂದಾನ. ಈಗ ನೀ ಹೆಂಗ್ ಹೋಗಿದಿನೋ ಅದ ರೂಟ್ಲೆ ಹೊಳೆ ಬಾ.
ಹಾ, ನಿಮ್ ಮನಿಗೆ ಈಗ ಬರ್ಬೇಕತ್ತ?
ಹ್ಞೂ, ಜಲ್ದಿ ಬಾ ಆತ. ನಮ್ಮ ಅಣ್ಣ ವೇಟ್ ಮಾಡತ್ತ ನಿನ್ ಸಲುವಾಗಿ. ಯಾರ ಸಲುವಾಗೂ ವೇಟ್ ಮಾಡಂಗಿಲ್ಲ, ಅವ್ನ ಸಲುವಾಗಿ ಇನ್ನೊಬ್ರು ವೇಟ್ ಮಾಡ್ತಾರ. ಈಗ ನಿನ್ ಸಲುವಾಗಿ ಅವ್ನ್ ವೇಟ್ ಮಾಡತ್ತಾನಂದ್ರ ವಿಚಾರ ಮಾಡ.
ಯಾಮಲ್ ನೋಡು,
ನಿನಗ್ ನನ್ ಮ್ಯಾಲ ವಿಶ್ವಾಸ ಐತಿಲ್ಲ?
ನಮಗ ನಿನ್ ಮೇಲೆ ವಿಶ್ವಾಸ ಐತೆ.
ಹ್ಮ್.
ಆದ್ರ ಮತ್ ಏನಾರ ಪ್ಲಾನ್ ಬೇರೆ ಹಾಕ್ಯಾರ ಆಮೇಲೆ ನೋಡ್ ನಿಮ್ಮ ಅಣ್ಣ ಆತು.
ನಮ್ಮ ಅಣ್ಣ ಅಂತ ಕೆಟ್ಟ ವಿಚಾರ ಮಾಡಂಗಿಲ್ಲ, ನೀ ಬಾ.
ಬಟ್ ನನಗೆ ವಿಶ್ವಾಸ ಐತಲ್ಲ.
ಹ್ಮ್, ಜಲ್ದಿ ಬಾ.
ಆಯ್ತು, ಬರ್ತೇನೆ.
ಹ್ಮ್, ಲಘು ಬಾ. ಅಂತೂ ನಮ್ಮಣ್ಣ ಒಪ್ಕೊಂಡಪ್ಪ. ಅಣ್ಣ ಫೋನ್ ಹಚ್ಚಿ ಹೇಳಿದ ನನ್ನ ಬರಾತಾರತ್ತ.
ಹಚ್ಚಿ ಹೇಳಿದೆ?
ಹಾ ಅಣ್ಣ.
ಬರ್ತಾರಂತ?
ಹೌದಣ್ಣ, ಇಲ್ಲೇ ಅದಾರತ್ತ, ಬರಾತಾರತ್ತ.
ಬರ್ಲಿ ಅದ ಕುಣ್ ನೀನು.
ಅಣ್ಣ.
ಖುಷಿ ಆಯ್ತಲ್ಲ?
ಹಾ ಅಣ್ಣ.
ಅಂತೂ ನಾನು ದಗದ ಹಗಾರ ಮಾಡಿದೆ ಹೇಳಿ.
ಇಲ್ಲಣ್ಣ, ನಾ ಭಾಳ ಅಂಜಿನಣ್ಣ, ನೀ ಒಪ್ಕೋತೀನೋ ಇಲ್ಲೋ ಅಂತ.
ಅಂಜೋದೇನೈತಿ ಅತ್ತೊಳಗ? ಅಲ್ಲ, ನೀ ಸಣ್ಣಾಗಿರ್ತಂದ ನಾ ಏನು ಕೇದಿಲ್ಲ ಅಂದನಿ.
ಹೇ ಚಲೋ ಮಾಡಿದ್ದಿ.
ಹೌದಣ್ಣ?
ಈಗ ನೋಡಿದಿಲ್ಲ ನೀ, ಮನ್ಯಾಗ ಹೇಳಂಗಿಲ್ಲ ಹುಡುಗ್ಯಾರ, ನಾವು ಮನ್ಯಾಗ ಇಲ್ದಾಗ ಓಡಿ ಹೋಗಿ ಬಿಟ್ಟಿರ್ತಾರ.
ಆದ್ರೂನು ಒಂದ್ ಬೇಜಾರ್ ಐತಣ್ಣ.
ಯಾಕೆ
ಈ ವಿಷಯ ನಿಂಗ್ ಮೂರನೇದವ್ರದಿಂದ ಗೊತ್ತಾತ್ಲ, ಅದ್ರ ಸಲುವಾಗಿನ.
ಇರ್ಲಿ, ಅದಕ್ಕೇನು ಮಾಡಕ್ ಬರಲ್ಲ. ಅವಂಗೂ ಹೇಳಿನ ಯಾರಿಗೆ ಹೇಳಬೇಡ ಹೇಳಿ.
ಹ್ಮ್.
ಅಂತೂ ಆ ಕಡೆ ಈ ಕಡೆ ಓಡ್ಯಾಡಕ ಹಚ್ಚಲಿಲ್ಲ ನನಗೆ. ಹಾಂ, ಅವ್ರ ಮನೆಗೆ ಹೋಗಿ ಇವ್ರ ಮನೆಗೆ ಹೋಗಿ ಡೈರೆಕ್ಟ್ ನೀನ ಹುಡುಗನ ನೋಡ್ಕೊಂಡದಿ. ನನ್ನ ತಂಗಿ ಅದಕ್ಕೂ ಸಾರ್ಥಕ ಆಯ್ತು ನೋಡಿ. ಹುಡುಗ ಚಂದ ಅದಾನು.
ಹ್ಞೂ ಅಣ್ಣ, ನನಗ್ ಚಂದ ಅನ್ಸಿದ ಅಣ್ಣ.
ಹೌದು,
ಹ್ಮ್.
ಬರ್ತಾನಲ್ಲ ಇನ್ನು ನಾನು ನೋಡ್ತೀನಿ ನಮ್ಮ ತಂಗಿ ಮನಸ್ಸು ಕದ್ದಂತ ಅವ ಚೋರ್ ಯಾರಂತೇಳಿ.
ಹಾ ಅಣ್ಣ.
ದೇವ್ರ ಹೆಂಗಾರು ನಮ್ಮ ಹುಡುಗಿ ಅನ್ನ ಕರ್ದಾನತ್ತ, ನಮ್ಮ ಪ್ರೀತಿಗೆ ಒಪ್ಪ್ಯಾನತ್ತ, ಚಲೋ ಆತ್ ದೇವ್ರ. ಅದನ್ನೇ ಬೇಡ್ಕೊತೀನಪ್ಪ ದೇವ್ರ, ಕೂಡಿಸ್ಕೊಟ್ಪ ದೇವ್ರ, ಚಲೋ ಆತು. ಏನೂ ನಮ್ಮ ಪ್ರೀತಿಗೆ ಅಡ್ಡ ಆಗದಂಗೆ ನೋಡ್ಕೊಪ್ಪ ದೇವ್ರ. ಬೀರಪ್ಪ ಜನ ನಿನಗೆ ಹಸ್ಸಲೇ ಕೈ ಮುಗಿದು ಬೇಡ್ಕೋತನು.
ಇವ್ರ ನೋಡಣ್ಣ.
ಬರ್ರಿ ಬರ್ರಿ ಬರ್ರಿ,
ಹಾಂ ಬಂದವ್ರಿ. ಹ್ಞೂ
ಕೊಂಡ್ರಿ
ಹಾಂ
ಕೊಂಡೇವು ನೀನು.
ಏ ಆರಾಮ್ ರೀ?
ಏ ಆರಾಮೈತ್ರಿಪ್ಪ, ನಿಮ್ದ?
ನಾವು ಆರಾಮ ರೀ.
ಅಂದಾಗ ನಿಮ್ಮನ್ನ ನಾನು ನೋಡಿಲ್ಲರ್ಲೇ ಎಲ್ಲಿ?
ನಾವು ಕುರಿಯಾಗ ಇರ್ತೇವೆ ರೀ ಜಾಸ್ತಿ.
ಹಾಂ ಹಾಂ,
ಹ್ಞೂ ಇಲ್ಲೇ ಆಚೆ ಕಡೆ, ಇಲ್ಲಿ ಎರಡನೇ ಓಣಿ ಬಿಟ್ಟು ಮೂರನೇ ಓಣಿ ನಮ್ಮ ಆಚೆ ಕಡೆ ಇರ್ತೇವೆ. ಅಂದ್ರೆ ಎಂದಾರ ಒಂದು ದಿವ್ಸ ಬರ್ತೇವೆ ರೀ.
ಓ ಹಾಂ ಹಾಂ,
ಅಂದ್ರೆ ದೇಶ ಮೇಲೆ ಕುರಿಯಾಗನೇ ಜಾಸ್ತಿ ಇರ್ತೇವೆ.
ಓ ಹೋ ಹೋ, ಒಟ್ಟ ಮನ್ಯಾಗ ಇರಂಗಿಲ್ಲ ನೀವು ಒಟ್ಟು.
ಹಾಂ ಇಲ್ರಿ, ಸುಮ್ಮ ಯಾವಾರ ವಾರಕ್ಕೊಮ್ಮೆ 2 ವಾರಕ್ಕೊಮ್ಮೆ ಹಿಂಗೆ ಅಷ್ಟೇ ಅಷ್ಟೇ ಬರ್ತೇವೆ.
ಅಂದಾಗ ಎಷ್ಟು ಕುರಿಗಳು ಅದಾವಪ್ಪ?
ಅಷ್ಟೇ ಒಂದು 100 ಅಕ್ಕಾವ.
100 ಅದಾವು.
ಹಾಂ
ಮತ್ತು ಅಪ್ಪ ಅವ್ವ ಅದು
ಎಲ್ಲರೂ ಆರಾಮ ಅದಾರ.
ಆರಾಮ.
ಹಾಂ
ಅಂದಂಗೆ ಹೆಸರ?
ಭೀಮ್ಸಿ ರೀ.
ಭೀಮ್ಸಿ.
ಹ್ಞೂ
ಚಾದು ಮಾಡ್ತೀನಿ,
ಏ ಬ್ಯಾಡ್ರಿ, ಈಗ ಊಟ ಮಾಡಿ ಬಂದನ್ರಿ.
ಚಾದು ಮಾಡೋಗ್ಯವ. ಎಲ್ಲಿ ನೋಡಿದಿವಪ್ಪ ನನ್ನ ತಂಗಿ ನಾನಿ?
ಇಲ್ರಿ, ಇಲ್ಲೇ ನಿಮ್ಮ ಅಲ್ಲಿ ಇಲ್ಲಿ ನಿಮ್ಮ ಹೊಲ ಐತ್ರಲ್ಲ ಸಾವ್ಕಾರ, ಆ ಹೊಲಕ್ಕೆ ಅಲ್ಲಿ ಕುರಿ ಬಿಟ್ಟಿದ್ದೆ ರೀ.
ಹಾಂ
ಫೋನ ಚಾರ್ಜ್ ಇದ್ದಿರ್ಕಿಲ್ಲ ರೀ. ಒಂದು 5 ನಿಮಿಷ ಫೋನ್ ಚಾರ್ಜ್ ಹಾಕಿ ಕೊಡತ್ತೆ ಕೊಟ್ಟಿದ್ದೆ ರೀ.
ಹಾಂ ಹಾಂ,
ಅವ ಅಂತ ನಮಗೆ ಪರಿಚಯ ರೀ.
ಅದ ನಾನು ನಮ್ಮ ತಂಗಿ ಓಣ್ಯಾಗ ಯಾರು ಕೂಡ ಒಂದು ಶಬ್ದ ಮಾತಾಡಂಗಿಲ್ಲ, ಮತ್ತು ನಿನಗೆ ಹೆಂಗೆ ಏನು ಮರಗಾಡ್ರು ದಿಗಿಲು ಬಡಿತು ನಂಗೆ.
ಇಲ್ರಿ ಸರ್, ಅವ್ರ ಗುಣ ಭಾಳ ಚಲೋ ಐತ್ರಿ.
ಅದ ಹೇಳ್ಯಾರಲ್ಲ ಪ್ರೀತಿ ಕಣ್ಣಿಲ್ಲ ಅಂತ ಹೇಳಿ.
ಯಾಕಂದ್ರೆ ಒಂದು ದಿವ್ಸ ಹೊಸಲ ಬಿಟ್ಟು ಮನೆ ಹೊರಗೆ ಹೋಗಲ್ಲ ಅಂತ ಹೇಳ್ತಾಳೆ ರೀ. ಯಾವತ್ತಿದ್ರು ಮನ್ಯಾಗ ಇರುತ್ತೆ. ನಾನು ನಮ್ಮ ಅಣ್ಣ ಏನೂ ಕಡಿಮೆ ಮಾಡಿಲ್ಲ ನನಗೆ. ನಿಂದು ಏನು ಬೇಡ್ತಂದ ಅದನ್ನೆಲ್ಲ ತಂದು ಕೊಟ್ಟಿರ್ತಾನು. ಅటు ಚಂದ ನಾನು ನೋಡ್ಕೊಂಡಾನ ಅಂತೇಳಿ ಎಲ್ಲ ಹೇಳ್ಯಾಳ್ರಿ.
ಅದನ್ನಪ್ಪ ಅಂದ್ರೆ ನಮ್ಮ ಓಣ್ಯಾಗ ಹುಡುಗರಾದ್ರೂ ನಮ್ಮ ತಂಗಿನ ಯಾರೂ ಮಾತಾಡ್ಸಂಗಿಲ್ಲ.
ಹಾಂ ಹಾಂ
ಯಾಕಂದ್ರೆ ಹಂಗೆ ರಾಣಿ ಹಂಗೆ ಸಾಕೀನಿ ಆಕಿನ.
ಹಾಂ.
ಅಂದರೂ ನಿಂದು ಅದೃಷ್ಟ ಐತಿ, ನಮ್ಮ ತಂಗಿ ನಿನಗೆ ಮನಸ್ಸು ಕೊಟ್ಟಾಳಂದ್ರೆ.
ಏನೋ ದೇವರ ಎಲ್ಲ ರೀ.
ಚಾ ತಗೋ, ನೀನು ಕುಡಿಯೋಗ. ಅಂದಾಗ ನಿಮ್ಮ ಮನ್ಯಾಗೆಲ್ಲ ಹೇಳಿದಿ?
ಏನು ಹೇಳಿಲ್ಲ ರೀ ನಾನು.
ಹೇಳಿಲ್ಲಲ್ಲ
ಹಾಂ,
ತಂಗಿ? ಅಂತೂ ಭಾರಿ ಲಕ್ಕಿ ಗರ್ಲ್ ಅದಿ ಬಿಡ್ನಿ. ಹುಡುಗ ಚಂದ ಅದಾನ ಮಾತ್ರ. ತಂಗಿ, ಹುಡುಗ ಚಂದ ಅದಾನ ಮಾತ್ರ. ಅಂದಂಗ ಮನಿ ಅದು ಏನು ಅದಾವಪ್ಪ, ಐತಿಪ್ಪ ನಿಮ್ದ?
ನಮ್ಮ ಮನೆ ಐತ್ರಿ,
ಹಾಂ,
ಹಂಚಿನ ಮನೆ ಐತ್ರಿ.
ಹಂಚಿನ ಮನಿ.
ಹಾಂ, ನಾವ ಕುರಿಯಾಗಿರ ಅಂತ ಏನು ಸುತ್ತ ಕುರಿಯಾಗ ತಮಗೂ ಗುರ್ತೈತ್ರಲ್ಲ.
ಹಾಂ, ಮತ್ತು ನೀವು ಮನ್ಯಾಗ ಹೆಚ್ಚು ಇರಾರ ಇಲ್ಲ ಅಂದ್ ಮತ್ತು ನಿಮಗ್ರಿ ಏನು ಅವಶ್ಯ ಐತಿ ಬಿಡು.
ಹಾಂ,
ಅಂದಂಗೆ ಮನಿ ಅದು ತೋರ್ಸ್ಲ ಪಾಪ ಅವ್ರಿಗೆ, ತೋರಿಸ್ತೀರ ತಿರ್ಗಾಡಿ ನೋಡು.
ಬಾ, ನಾ ಹೇಳಿನಿಲ್ಲ ನಿಂಗೆ ನಮ್ಮ ಅಣ್ಣ ಹೋಗ್ತಾನಂತ.
ಏನಾರ ಎದ್ಯಾಗ ಎದ್ದಿದ್ದಿರ್ಕಿಲ್ಲ ಏನಾರ ಅಂತ ಮಾಡತ್ತೇಳಿ.
ಇದು ನನ್ನ ಬೆಡ್ರೂಮ್ ಇದ.
ಹ್ಞೂ, ಚಲೋ ಐತಿ.
ಬಾ, ನಿನ್ ಕಿಚನ್ ರೂಮ್ ತೋರಿಸ್ತಾನ. ಇದು ಕಿಚನ್ ರೂಮ.
ಹ್ಞೂ, ಚಲೋ ಐತವ.
ಇವು ನಮ್ಮ ಹೊಲ್ದಾನು ಬಂದಿದ್ದು ಎಲ್ಲ ಕಾಳ ಕಡಿ ನಾವ್ ಇಲ್ಲೇ ಇಡ್ತೀವಿ.
ಹ್ಞೂ, ಚಲೋ ಐತಿ.
ಇದು ನಮ್ಮ ಅಣ್ಣನ ರೂಮ, ಇದ ಬಾತ್ರೂಮ.
ಹಾಂ,
ಮತ್ತೆ ನಮ್ಮ ಅಣ್ಣ ಅದು ಎಲ್ಲ ಹೊಲ್ದಂದು ಕಾಳ ಕಡಿ ಇಲ್ಲಿ ಇಡ್ತಾನು.
ಹ್ಞೂ, ಕೆಂಪಿ ಎಲ್ಲ ಚಲೋ ಐತಿ ಬಿಡ ನಿಮ್ದು.
ವೇಸ್ಟ್.
ನಮ್ದಂತ ಅದ, ನಮ್ದು ಹರಕ್ ಗುಡ್ಸಲ್ ಇದ್ದಂಗೆ ಐತಿ.
ನೀ ನೋಡ, ಮಾತಿಗೆ ಹರಕ ಗುಡಿಸ್ಲ ಹರಕ ಗುಡಿಸ್ಲ ಅನ್ನಕ್ ಹೋಗ್ಬೇಡ.
ಇಲ್ಲ ಇಲ್ಲ, ನೀನು ನಿಮ್ಮ ಅಣ್ಣ ರಾಣಿ ಹಂಗೆ ಬೆಳ್ಸ್ಯಾನ.
ನಿನ್ ಏನ್ ಕೇಳಾತನ್ ನಾನ?
ಆದ್ರೆ ನಿನ್ನಂತಾಗಿ ನನ್ನ ಕೊಡಾತನ ಅಂದ್ಕನ ಭಾಳ ಖುಷಿ ಆಗತೈತಿ ಇಂದ.
ಅದೆಲ್ಲ ನಮ್ಮ ಅಣ್ಣನ ದೊಡ್ಡ ಮನಸ್ಸು.
ಚಲೋ ಆಯ್ತಾ, ಬಾ.
ಬಾ.
ಹೆಂಗೈತ ಮನೆ?
ಏ, ಚಲೋ ಐತ್ರಿ.
ಅವಾಗ 4 ಲಕ್ಷ ರೂಪಾಯಿ ಬಂದಿತ್ತು ಇದಕ್ಕೆ.
ಹಾಂ.
ನಮ್ಮ ಅಪ್ಪ ಕಟ್ಟಿದ್ದ.
ಹಾಂ.
ಈಗಾದ್ರ ಅದೇನು ರೇಟ್ ನೋಡಂಗಿಲ್ಲ.
ಈಗೆಲ್ಲ ಹೌದು ಹೌದು ರೀ. ಏ, ಚಲೋ ಐತಲ್ರಿ ಎಲ್ಲ ನೀವು.
ಅಂದಂಗ ತಂಗಿ, ನಾನು ಸ್ವಲ್ಪ ಹೊಲ ತೋರ್ಸ್ಕೊಂಡ್ ಬರ್ತನ.
ಹಾ. ಆಯ್ತಣ್ಣ.
ಹಾಂ, ಹೋಗಿ ಬರೋಣ್ರೆ.
ಹ್ಮ್.
ಹಾಂ.
ಬರ್ರಿ.
ಹಾಂ.
ನನ್ನ ತಂಗಿನ ಏನಂತ ಹೇಳಿ ಪ್ರೀತಿ ಮಾಡಿದೆ?
ಸಾವ್ಕಾರ.